ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯ ವನಿಮಗಾಃ. ನಮಃ ಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣಾ. ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್. ನಮಃ ಶ್ರೀಮನ್ಮಧ್ವಪ್ರದೇಶಸುದೃಶಂ ನೋ ಜಯ ಜಯ. ಅಜಸ್ವಾಮಿನ್ ದುಷ್ಟಾನ್ ದಮಯದಮಯೋ ವ್ಯಕ್ತಮಚಿರಾತ್ ಗುಣಾನ್ ಗೂಢಾನ್ ವಿಷ್ಣೋ ಕಥಯ ಕಥಯ ಸ್ವಾನ್ ಪ್ರಮದಯನ್. ಸ್ವಸ್ತಿಸ್ತು ಸತಾಂ ಶೇಷನ್ಮಂಗಳಾನಿ ಭವಂತು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವಯೇ ವೈಷ್ಣವೇಂದ್ರೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತದಯಾಲವೇ. ಮುಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತಃ ರಾಘವೇಂದ್ರಂ ತಮಾಶ್ರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಲ್ಪವೃಕ್ಷ ಕಾಮಧೇನುಗಳಾದಂತಹ ರಾಘವೇಂದ್ರ ಗುರು ಸಾರ್ವಭೌಮರ ಆರಾಧನಾ ಬಹಳ ಹತ್ತಿರದಲ್ಲಿದೆ. ನಾಹಂ ಕರ್ತ ಹರಿಕರ್ತ ಅಂತ ವಿಶೇಷವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ನಾನು ಏನೂ ಕೆಲಸವನ್ನು ಮಾಡೋದಿಲ್ಲ, ಭಗವಂತ ನನ್ನ ಕಡೆಯಿಂದ ಸತ್ಕರ್ಮಗಳನ್ನು ಮಾಡಿಸ್ತಾ ಇರ್ತಾನೆ. ಎಲ್ಲರಲ್ಲೂ ನಿಂತು Rayaru ವಿಶೇಷವಾಗಿ ಅವರ ಅವರವರ ಪಾತ್ರದಾಗಿ ಅವರ ಒಳಗಡೆ ಇದ್ದು ಅವರ ಮೂಲಕ ಒಳ್ಳೆಯ ಸತ್ಕರ್ಮಗಳನ್ನು ಮಾಡಿಸ್ತಾ ಇರ್ತಾನಂತೆ ಭಗವನ ಭಗವಂತ Rayaru. ಆದ್ದರಿಂದ ರಾಯರ ಮಹಿಮೆ ಬಹಳ ದೊಡ್ಡದಂತೆ. ಅದಕ್ಕೆ ಇಷ್ಟೇ ಮಹಿಮೆ ಸಾಲದೆ, ಇಷ್ಟೇ ಮಹಿಮೆ ಸಾಲದೆ ಅಂತ ನಮಗೆ Rayaru ತಿಳಿಸ್ಕೊಟ್ಟಿದ್ದಾರೆ. ಬಹಳ ದೊಡ್ಡದಂತೆ ಅವರ ಮಹಿಮೆಗಳನ್ನು ಎಷ್ಟು ನಾವು ಮಾಡಿದ್ರೂ ಸಹಿತ, ಕೊಂಡಾಡಿದ್ರೂ ಸಹಿತ ಸಾಲದು ಅಂತ ಹೇಳ್ತಾರೆ. ರಾಯರ ಆರಾಧನೆ ಹತ್ತಿರದಲ್ಲಿದೆ. ಆ ಹತ್ತಿರ ಬರೋಕ್ಕಿಂತ ಮುಂಚೆ ನಾವು ಏನೇನು ಮಾಡಬೇಕು ಅಂತ ದೊಡ್ಡ ಎಚ್ಚರಗಳನ್ನು ನಾವು ತಗೋಬೇಕು. ಬಹಳ ದೊಡ್ಡ ತಿಳ್ಕೊಳ್ಳುವಂಥ ವಿಚಾರ ಇದು. ರಾಯರ ಆರಾಧನೆ ಬರ್ತಾ ಇದೆ ಅಂತಂತಂದ್ರೆ ನಮಗೆ ದೊಡ್ಡ ಹಬ್ಬ. ಯಾಕಂದ್ರೆ ಕುಣಿಯುವಂಥ ಹಬ್ಬ, ನಲಿದಾಡುವಂಥ ಹಬ್ಬ, ಕೊಂಡಾಡುವಂಥ ಹಬ್ಬ, ಭಜಿಸುವಂಥ ಹಬ್ಬ. ಅಂತ ಇಂಥ ಹಬ್ಬ ಅಲ್ಲ, ನಮ್ಮ ಮನೆಗೆ ಇಡೀ ನಮ್ಮ ಜೀವನವನ್ನೇ ಉದ್ಧಾರ ಮಾಡುವಂಥ ಹಬ್ಬ ರಾಯರ ಆರಾಧನಾ ಮಹೋತ್ಸವ. ರಾಘವೇಂದ್ರ ಗುರು ಸಾರ್ವಭೌಮರ ಒಬ್ಬೊಬ್ಬರ ಮನೆಯಲ್ಲಿಯೂ ಸಹಿತ ವಿಶೇಷವಾಗಿ ಅವರ ಆರಾಧನೆ ಬರ್ತಾ ಇದೆ ಅಂತಂತಂದರೆ ಅವರ ವಿಶೇಷವಾಗಿ ನಾಮಸ್ಮರಣೆಯನ್ನು ಮಾಡತಕ್ಕದ್ದು, ಅವರ ಗ್ರಂಥಗಳನ್ನು ವಿಶೇಷವಾಗಿ ಹೇಗಪ್ಪ ಮಾಡಬೇಕಪ್ಪ ಅಂತಂತಂದ್ರೆ, ರಾಯರ ಎಷ್ಟು ಗ್ರಂಥಗಳನ್ನು ರಚನೆ ಮಾಡಿದ್ದಾರೋ ಅದನ್ನೆಲ್ಲ ಪ್ರತಿನಿತ್ಯ ಕೂತ್ಕೊಂಡು ಬರಿಬೇಕಂತ ನಾವು. ನಿಮಗೆ ಈಗಿನ ಕಾಲದಲ್ಲಿ ಬಹಳ ತಾಂತ್ರಿಕ ಜೀವನ, ಆದ್ದರಿಂದ ಜೀವನ ಬಹಳ ಬೇರೆ ಚೇಂಜ್ ಆಗಿದೆ ಇವಾಗ. ಯಾಕಂದರೆ ತಾಂತ್ರಿಕ ಜೀವನ ಆದ್ದರಿಂದ ನೆಟ್ಟಲ್ಲಾಗ್ಬೋದು, ಪ್ರತಿಯೊಂದರಲ್ಲಿ ಬೇಕಾದಷ್ಟು ನಿಮಗಳಿಗೆ ಸಿಗುತ್ತೆ. ಆದ್ದರಿಂದ ರಾಯರ ವಿಶೇಷವಾಗಿರುವಂತಹ ಗ್ರಂಥಗಳು ನಮಗೆ ಬೇಕು, ಅದರೆಲ್ಲ ನಾವು ಸ್ಮರಣೆಯನ್ನು ಮಾಡಬೇಕಂತೆ. ರಾಘವೇಂದ್ರ ಗುರು ಸಾರ್ವಭೌಮರ ಪ್ರತಿಯೊಂದು ಗ್ರಂಥಗಳನ್ನು ನಾವು ಸ್ಮರಣೆಯನ್ನು ಮಾಡಬೇಕು. ವಿಶೇಷವಾಗಿ ಆ ಅವರೆಲ್ಲ ಗ್ರಂಥಗಳನ್ನು ನಾವು ಸ್ಮರಣೆಯನ್ನು ಮಾಡಬೇಕಂತೆ. ಅವರ ಗ್ರಂಥಗಳನ್ನು ಸ್ಮರಣೆ ಮಾಡಿದ್ರೆ ಸಾಕಂತೆ, ಅವರ ಆರಾಧನೆಗಿಂತ ಮುಂಚೆ ನಮಗೆ ವಿಶೇಷ ಸನ್ನಿಧಾನ ಅಂತ. ಅವರ ಗ್ರಂಥಗಳ ಹೆಸರು ಪ್ರತಿಯೊಂದು ಸಹಿತ ಸ್ಮರಣೆಯನ್ನು ನಾವು ಮಾಡಬೇಕು. ಅವರ ಗ್ರಂಥದ ಪ್ರತಿಯೊಂದು ಹೆಸರುಗಳನ್ನು ನಾವು ನಾಮಸ್ಮರಣೆಯನ್ನು ಮಾಡ್ತಾ ಹೋಗೋಣ. ಆ ಇಡೀ ಗ್ರಂಥದ ಒಂದು ಏನು ಲಿಸ್ಟ್ ಇದೆ ಅದು ನಿಮಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅದನ್ನೆಲ್ಲ ಪ್ರತಿಯೊಬ್ಬರು ಕಾಪಿ ಮಾಡಿಕೊಂಡು ನೋಡಿಕೊಂಡು ಪ್ರತಿನಿತ್ಯ ಬರಿಬೇಕು. ಪ್ರತಿನಿತ್ಯ ಎಷ್ಟಾಗುತ್ತೋ ನಿಮ್ಗೆ ಅಷ್ಟು ಸಲ ಆ ಗ್ರಂಥಗಳ ಹೆಸರು ಓದಬೇಕು, ಜೊತೆಗೆ ಮನನ ಮಾಡಬೇಕು, ಜೊತೆಗೆ ಬರೆಯೋದರ ಮೂಲಕ ರಾಯರ ವಿಶೇಷ ಋಣ ನಮ್ಮ ಮೇಲಿದೆ. ಆದ್ದರಿಂದ ಈ ಮೂಲಕ ಆದರೂ ಸಹಿತ ರಾಯರ ಋಣವನ್ನು ನಾವು ತೀರಿಸಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ವಿಶೇಷವಾಗಿ ರಾಯರ ಮೊದಲನೇ ಗ್ರಂಥ ಶ್ರೀಮನ್ ನ್ಯಾಯಸುಧಾ ಪರಿಮಳ ಗ್ರಂಥ, ಅಣುಭಾಷ್ಯ ವ್ಯಾಖ್ಯ ತತ್ವಮಂಜರಿ ಮತ್ತು ತತ್ವಪ್ರಕಾಶಿಕ ಭಾವದೀಪ ಮತ್ತು ಚಂದ್ರಿಕಾ ಪ್ರಕಾಶ ಮತ್ತು ಪುರುಷ ಸೂಕ್ತ ವ್ಯಾಖ್ಯಾನ ಮತ್ತು ಮಂತ್ರಾರ್ಥ ಮಂಜರಿ, ಇದಕ್ಕೆ ಋಗಾರ್ಥ ಮಂಜರಿ ಅಂತಲೂ ಕರೆಯುತ್ತಾರೆ, ಮತ್ತು ಅಂಭ್ರಣಿ ಸೂಕ್ತ ವ್ಯಾಖ್ಯಾನ ಮತ್ತು ಹಿರಣ್ಯಗರ್ಭ ಸೂಕ್ತ ವ್ಯಾಖ್ಯಾನ ಮತ್ತು ಸಮುದ್ರ ಸೂಕ್ತ ವ್ಯಾಖ್ಯಾನ ಮತ್ತು ಈಶಾವಾಸ್ಯೋಪನಿಷತ್ ಖಂಡಾರ್ಥ ಮತ್ತು ತಲಾವಕಾರ ಉಪನಿಷತ್ ಖಂಡಾರ್ಥ ಮತ್ತು ಕಾಟಕೋಪನಿಷತ್ ಖಂಡಾರ್ಥ, ಷಟ್ಪ್ರಶ್ನೋಪನಿಷತ್ ಖಂಡಾರ್ಥ, ತೈತ್ತಿರೀಯ ಉಪನಿಷತ್ ಖಂಡಾರ್ಥ, ಅಥರ್ವಣ ಉಪನಿಷತ್ ಖಂಡಾರ್ಥ, ಮಾಂಡೋಲೋಪನಿಷತ್ ಖಂಡಾರ್ಥ, ಛಾಂದೋಗ್ಯೋಪನಿಷತ್ ಖಂಡಾರ್ಥ, ಬೃಹದಾರಣ್ಯೋಪನಿಷತ್ ಖಂಡಾರ್ಥ, ಐತರೇಯ ಉಪನಿಷತ್ ಮಂತ್ರಾರ್ಥ ಸಂಗ್ರಹ ಮತ್ತು ಗೀತಾರ್ಥ ಸಂಗ್ರಹ, ಇದನ್ನು ಗೀತಾ ವಿವೃತ್ತಿ ಅಂತಲೂ ಸಹಿತ ನಾವು ಕರಿತೀವಿ, ಮತ್ತು ಗೀತಾ ಭಾಷ್ಯ, ಪ್ರಮೇಯ ದೀಪಿಕಾ ಟಿಪ್ಪಣಿ ಮತ್ತು ಗೀತಾ ತಾತ್ಪರ್ಯ ಟೀಕಾ ವಿವರಣೆ, ಇದನ್ನು ನ್ಯಾಯದೀಪಿಕಾ ವಿವರಣೆ ಅಂತಲೂ ಸಹ ಕರೆದಿದ್ದಾರೆ. ಮತ್ತು ತಂತ್ರದೀಪಿಕಾ ಅಂತ ಬಹಳ ವಿಶೇಷವಾಗಿರುವಂಥ ಗ್ರಂಥ ಇದು, ಬ್ರಹ್ಮಸೂತ್ರಾರ್ಥ ಸಂಗ್ರಹ. ಮಧ್ವಾಚಾರ್ಯರಿಂದ ರಚಿತವಾದಂಥ ಒಂದೊಂದು ಸೂತ್ರಗಳಿಗೆ ತಂತ್ರದೀಪಿಕಾ ಅಂತ ಬ್ರಹ್ಮಸೂತ್ರಾರ್ಥಗಳನ್ನು ಆ ಸೂತ್ರಗಳನ್ನು ಸಂಗ್ರಹವನ್ನು ಮಾಡಿದ್ದಾರೆ ವಿಶೇಷವಾಗಿ.
ಮತ್ತು ನ್ಯಾಯ ಮುಕ್ತಾವಲಿ ಅಂತ ಅಧಿಕರಣಗಳಿಗೆ ಸಂಗ್ರಹವನ್ನು ಮಾಡಿ ಅರ್ಥವನ್ನು ಬರೆದಿದ್ದಾರೆ. ಅಣುಭಾಷ್ಯ ಟೀಕಾ ಅಂತ ಕರೀತಾರೆ. ಮತ್ತು ಬ್ರಹ್ಮಸೂತ್ರ ಭಾಷ್ಯ, ತತ್ವಪ್ರಕಾಶಿಕ ಭಾವದೀಪ ಮತ್ತು ಅನುವ್ಯಾಖ್ಯಾನ, ನ್ಯಾಯಸುಧಾ ಪರಿಮಳ ಮತ್ತು ಶ್ರೀ ವಿಷ್ಣುತತ್ವ ವಿನಿರ್ಣಯ ಭಾವದೀಪ ಮತ್ತು ತತ್ವೋದ್ಯೋತ ಟೀಕಾ ಟಿಪ್ಪಣಿ ಮತ್ತು ತತ್ವಸಂಖ್ಯಾನ ಭಾವದೀಪ ಮತ್ತು ಕಥಾಲಕ್ಷಣ ಭಾವದೀಪ ಮತ್ತು ಕರ್ಮನಿರ್ಣಯ ಭಾವದೀಪ, ಪ್ರಮಾಣಲಕ್ಷಣ ಭಾವದೀಪ, ಪ್ರಮಾಣ ಪದ್ಧತಿ ಭಾವದೀಪ, ತರ್ಕತಾಂಡವ ನ್ಯಾಯದೀಪ, ಶ್ರೀರಾಮಚಾರಿತ್ರ್ಯ ಮಂಜರಿ ಮತ್ತು ಶ್ರೀ ಕೃಷ್ಣ ಚಾರಿತ್ರ್ಯ ಮಂಜರಿ, ಮಹಾಭಾರತ ತಾತ್ಪರ್ಯ ನಿರ್ಣಯ ಭಾವ ಸಂಗ್ರಹ ಮತ್ತು ವಿಶೇಷವಾಗಿರುವಂಥ ವಾದಾವಲಿ ವ್ಯಾಖ್ಯಾನಂ ಅಂತ ಇದು ದೊಡ್ಡ ಮಹಾಗ್ರಂಥ, ವ್ಯಾಕರಣ ಭರಿತವಾದಂಥ ಗ್ರಂಥ. ಮತ್ತು ಚಂದ್ರಿಕಾ ಪ್ರಕಾಶ, ಇದನ್ನು ಪುನರಾವರ್ತಿತ ಅಂತಲೂ ಕರೀತಾರೆ. ಹಾಗೂ ತರ್ಕತಾಂಡವ ವ್ಯಾಖ್ಯಾನಂ ಮತ್ತು ಪ್ರಮಾಣ ಪದ್ಧತಿ ವ್ಯಾಖ್ಯಾನಂ, ಅಣುಮಧ್ವ ವಿಜಯ ವ್ಯಾಖ್ಯಾನಂ ಮತ್ತು ಭಾಟ್ಟೆ ಸಂಗ್ರಹ ಅಂತ, ಪ್ರಾತಃ ಸಂಕಲ್ಪ ಗದ್ಯ, ಸರ್ವಸಮರ್ಪಣ ಗದ್ಯ, ಪ್ರಮೇಯ ಸಂಗ್ರಹ, ತಂತ್ರಸಾರ ಸಂಗ್ರಹ ಮತ್ತು ತಿಥಿ ನಿರ್ಣಯ, ಭಗವದ್ಧ್ಯಾನಂ ಅಂತ ವಿಶೇಷವಾಗಿರುವಂಥ ದೊಡ್ಡ ಗ್ರಂಥ ಇದು. ರಾಜಗೋಪಾಲ ಸ್ತುತಿ ಅಂತ ಬಹಳ ವಿಶೇಷವಾಗಿರುವಂಥ ಕರೆದಿದ್ದಾರೆ. ಮತ್ತು ನದಿ ತಾರತಮ್ಯ ಸ್ತೋತ್ರ ಅಂತ ಬಹಳ ವಿಶೇಷವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇಂದು ಎನಗೆ ಗೋವಿಂದ ಅಂತ ವಿಶೇಷವಾಗಿ ದೇವರ ನಾಮವನ್ನು ಮಾಡಿದ್ದಾರೆ. ಮತ್ತು ಮರುತ ನಿನ್ನಯ ಮಹಿಮೆ ಅಂತ ಸುಳಾದಿಯನ್ನು ವಿಶೇಷವಾಗಿ ಐವತ್ನಾಲ್ಕು ಐವತ್ತೆರಡು ಗ್ರಂಥದ ಮೂಲಕ ನಾನು ನಿಮ್ಮಲ್ಲಿ ಹೇಳ್ಕೊಂಡಿದ್ದೇನೆ. ರಾಯರಿಗೆ ಸಮರ್ಪಣೆಯನ್ನು ನಾವು ಮಾಡಿದ್ದೇವೆ. ವಿಶೇಷವಾಗಿರುವಂಥ ಇದೆಲ್ಲ ಗ್ರಂಥಗಳು Rayaru ಬರೆದಿರುವಂಥ ಗ್ರಂಥ, ದೊಡ್ಡ ದೊಡ್ಡ ಗ್ರಂಥಗಳು. ಇದೆಲ್ಲ ಹೆಸರು ಕೇಳಿದ್ರೆ ಸಾಕಂತೆ ಬಹಳ ದೊಡ್ಡ ನಮಗೆ ಪುಣ್ಯ ಬರುತ್ತೆ. ರಾಯರ ಪೂರ್ವಾರಾಧನೆ ಅಂತ ಅಂದರೆ ಮೊದಲಿಗೆ ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾರಾಧನೆ ಅಂತ ವಿಶೇಷವಾಗಿರುವಂಥದ್ದು. ನಿಮಗೆ ಮುಂದಿನ ಏನಾದರೂ ಅವರ ರಾಯರ ಆರಾಧನೆಗಳ ಬಗ್ಗೆ ನಿಮಗೆ ಬೇಕಾದರೆ ಅದನ್ನು ದಯವಿಟ್ಟು ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ರಾಯರ ಆರಾಧನೆ ನಮಗೆ ತಿಳ್ಕೊಳ್ಬೇಕು. ನಿಮಗೆ ಏನೇ ರಾಯರ ಬಗ್ಗೆ ತಿಳ್ಕೊಳ್ಳೋದಾದರೂ ಸಹಿತ ನಮಗೆ ಕಮೆಂಟ್ ಮಾಡುವುದರ ಮೂಲಕ ತಿಳಿಸ್ಕೊಟ್ರೆ ನಾನು ಅದರ ಬಗ್ಗೆ ಯಥಾಮತಿ ಯಥಾಜ್ಞಾನವಾಗಿ ನಮಗೆ ನಾನು ತಿಳಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಆದ್ದರಿಂದ ವಿಶೇಷವಾಗಿ ಯಾರು ಐವತ್ತೆರಡು ಗ್ರಂಥವನ್ನು ಹೆಸರು ಹೇಳಿದ್ರೆ ಸಾಕಂತೆ, ಬರೆದ್ರೆ ಸಾಕಂತೆ, ದೊಡ್ಡ ಮಹಾ ಪುಣ್ಯ ಅಂತ ಹೇಳಿದ್ದಾರೆ. ಪ್ರತಿಯೊಬ್ಬರೂ ರಾಯರ ಆರಾಧನಾ ಮುಂಚಿತವಾಗಿ ಇಷ್ಟು ಗ್ರಂಥಗಳನ್ನು ಪ್ರತಿನಿತ್ಯ ಬರೆದು ಪ್ರತಿನಿತ್ಯ ಸ್ಮರಣೆಯನ್ನು ಮಾಡೋದರ ಮೂಲಕ ಮನನ ಮಾಡಬೇಕಂತಂದ್ರೆ ಬಾಯ್ಪಾಟ್ ಮಾಡಬೇಕಂತೆ. ವಿಶೇಷವಾಗಿರುವಂತಹ ರಾಯರ ಇದೆಲ್ಲ ದೊಡ್ಡ ನಮ್ಮ ಆದ್ಯ ಕರ್ತವ್ಯ. ಅದೇ ದೊಡ್ಡ ಮಹಾ ಆರಾಧನಾ. ಆರಾಧನಾ ಅಂತಂತಂದ್ರೆ ಸುಮ್ಮನೆ ಅವರ ಹಸ್ತೋದಕ, Parimala parsadha, ಪಂಚಾಮೃತ ಕುಡಿಯೋದಲ್ಲ.
ಈ ಗ್ರಂಥದ ನಾವು ತಿಳ್ಕೊಳ್ಳೋದ್ರ ಮೇಲೆ, ಆ ಗ್ರಂಥದ ಹೆಸರುಗಳನ್ನ ತಿಳ್ಕೊಳ್ಳೋದ್ರ ಮೇಲೆ ನಮ್ಮ ವಿಶೇಷವಾಗಿರುವಂಥ ನಮ್ಮ ಆದ್ಯ ಕರ್ತವ್ಯ ನಾವು ಮಾಡಬೇಕು. ಆದ್ದರಿಂದ ಈ ಪ್ರತಿಯೊಬ್ಬರಿಗೂ ಇದನ್ನು ತಿಳ್ಕೊಳ್ಳಿ. ನಾನು ಡಿಸ್ಕ್ರಿಪ್ಷನ್ ಮೂಲಕ್ಕೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆಲ್ಲ ಪ್ರತಿಯೊಂದು ಗ್ರಂಥದ ಹೆಸರನ್ನು ನಾನು ಹಾಕಿಸಿದ್ದೇನೆ. ಪ್ರತಿಯೊಬ್ಬರು ನೋಡಿ, ಬರೀರಿ, ಮನನವನ್ನು ಮಾಡಿ ಕೃತಾರ್ಥರಾಗಿ ಅಂತೇಳಿ ಸಂಪೂರ್ಣ ಮಧ್ವಾಂತರ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಾಣ ಪ್ರತಿನೀಲತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯೇ. ಪ್ರತಿಯೊಬ್ಬರ ಕಷ್ಟಗಳನ್ನು ಏನೇ ನಿಮ್ಮಲ್ಲಿದ್ದರೂ ಸಹಿತ ಕೆಳಗಡೆ ಕಮೆಂಟ್ ಬಾಕ್ಸ್ ಇದೆ ಮತ್ತು ದೂರವಾಣಿ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ನಿಮ್ಮ ಏನೇ ಕಷ್ಟ ಇದ್ದರೂ ಸಹಿತ ಕರೆಯ ಮೂಲಕ ತಿಳಿಸಬಹುದು. ಏನೇ ಕಷ್ಟಗಳಿದ್ದರೂ, ಏನೇ ಜ್ಯೋತಿಷ್ಯವನ್ನು ಕೇಳಬೇಕಿದ್ರೂ ಸಹಿತ ರಾಯರ ಮುಂದೆ, ನಮ್ಮ ಮುಂದೆ ಹೇಳೋದಿಲ್ಲ. ಅದಕ್ಕೆ ನಾಮ್ ಕರ್ತ ಹರಿಕರ್ತ ಅಂತ ಹೇಳೋದು. ಆದ್ದರಿಂದ ಪ್ರತಿಯೊಬ್ಬರೂ ಸಹಿತ ಯಾರ್ಯಾರು ಈ ಗ್ರಂಥಗಳ ಹೆಸರನ್ನು ಬರೆದಿದ್ದೀರಿ, ದಯವಿಟ್ಟು ಅವರ ಶ್ರೀ ರಾಘವೇಂದ್ರ ಎನ್ನುವ ಅಂತ ಹೇಳಿ ಕೆಳಗಡೆ ನಿಮ್ಮ ಹೆಸರುಗಳನ್ನು ದಯವಿಟ್ಟು ನಮಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅವರೆಲ್ಲರಿಗೂ ಸಹಿತ Rayaru ವಿಶೇಷವಾಗಿ ಕೃತಾರ್ಥರಾಗಲಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡೋಣ. ಹರಿ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ.